ಶ್ರೀ ಗುರುಭ್ಯೋ ನಮಃ. ಈ ದಿವಸ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಿರತಕ್ಕಂಥ ಶ್ರೀ ಸತ್ಯಪೂರ್ಣ ತೀರ್ಥರ ಮಧ್ಯಾರಾಧನೆ ಜ್ಯೇಷ್ಠ ಕೃಷ್ಣ ದ್ವಿತೀಯಾದಂದು ಕೋಲಪುರದಲ್ಲಿ ಬೃಂದಾವನಸ್ಥರಾಗಿರುವಂಥ ಶ್ರೀ ಸತ್ಯಪೂರ್ಣ ತೀರ್ಥರ ಸಮಕಾಲೀನರಾಗಿರ್ತಕ್ಕಂಥ ಕಾಖಂಡಿಕೆಯ ಶ್ರೀ ಕೃಷ್ಣದಾಸರು ಶ್ರೀ ಸತ್ಯಪೂರ್ಣ ತೀರ್ಥರ ಮೇಲೆ ಅನೇಕ ಪದ್ಯಗಳನ್ನು ರಚನೆಯನ್ನು ಮಾಡಿದ್ದು, ಸದ್ಯಕ್ಕೆ ನಮಗ ಮೂರು ಪದ್ಯಗಳು ಲಭ್ಯವಿದ್ದು, ಅದರೊಳಗ ಒಂದು ಪದ್ಯವನ್ನು ನೋಡಿದ್ವಿ, ಚರಣವ ನೆನೆ ಮನವೇ ಅನ್ನುವ ಪದ್ಯವನ್ನು. ಇವತ್ತಿನ ದಿವಸ ಒಂದು ಅಪರೂಪದ ಪದ್ಯ ಶ್ರೀ ಸತ್ಯಪೂರ್ಣ ತೀರ್ಥರ ಮೇಲೆ ರಚಿಸಿರುವಂಥ ಒಂದು ಉದಯರಾಗದ ಪದ್ಯ, ಬೆಳಗಿನ ಜಾವ ಹಾಡುವಂಥ ಒಂದು ಪದ್ಯ, ಸತ್ಯಪೂರ್ಣ ತೀರ್ಥರನ್ನ ಎಬ್ಬಿಸುವಂತಹ ಒಂದು ಉದಯರಾಗದ ಅದ್ಭುತವಾದ ಸಾಹಿತ್ಯವನ್ನು ಒಳಗೊಂಡಿರುವಂತಹ ಪದ್ಯವನ್ನು ನೋಡೋಣಂತ. ಶ್ರೀ ಕಾಖಂಡಿಕೆ ಕೃಷ್ಣದಾಸರು ಸತ್ಯಪೂರ್ಣ ತೀರ್ಥರ ಸಮ್ಮುಖದೊಳಗ ಗಜೇಂದ್ರ ಮೋಕ್ಷದ ಕೀರ್ತನೆಯನ್ನು ಒಂದು ಏಕಾದಶಿ ಬೆಳಗಿನ ಜಾವ ಪರ್ಯಂತ ಮಾಡಿ ಗಜೇಂದ್ರ ಮೋಕ್ಷದ ಎಲ್ಲ ಘಟನಾವಳಿಗಳನ್ನು ಶ್ರೀಪಾದಂಗಳವರ ಮುಂದೆ ತೋರಿಸಿರುವಂತಹ ಮಹಾನುಭಾವರು ಶ್ರೀ ಸತ್ಯಪೂರ್ಣ ತೀರ್ಥರಿಂದ ವಿಶೇಷವಾಗಿ ಆಶೀರ್ವಾದ ರೂಪವಾಗಿ ಸನ್ಮಾನಿತಗೊಂಡಿರ್ತಕ್ಕಂಥ ಶ್ರೀ ಕೃಷ್ಣದಾಸರು ಸತ್ಯಪೂರ್ಣ ತೀರ್ಥರ ಮೇಲೆ ರಚಿಸಿರುವಂತಹ ಒಂದು ಉದಯರಾಗದ ಪದ್ಯವನ್ನು ಅವರ ಚರಮ ಶ್ಲೋಕದೊಂದಿಗೆ ಪ್ರಾರಂಭಿಸೋಣ. ಸತ್ಯಾಭಿನವ ದುಗ್ಧಾಬ್ಧೇಃ ಸಂಜಾತಃ ಸಕಲೇಷ್ಟದಃ ಶ್ರೀ ಸತ್ಯಪೂರ್ಣತೀರ್ಥೇಂದು ಸಂತಾಪಾನ್ ಹಂತು ಸಂತತಂ. Belagayitelirai ಇಳೆಯೊಳಭಿನವ ಮುನಿಯ ತಿಲಕ ಕರ ಪುಷ್ಕರದ ನೆಲೆಯಲೊಗೆದು. Belagayitelirai ಇಳೆಯೊಳಭಿನವ ಮುನಿಯ ತಿಲಕ ಕರ ಪುಷ್ಕರದ ನೆಲೆಯಲೊಗೆದು. ಬಲಿದ ವೈರಾಗ್ಯ ಬೆಳೆಯ ಸುಖ ತಂಗಾಳಿ ಸತ್ಯ ಪೂರ್ಣರೆಂಬ ಹೊಳೆವರವಿಯು ಉದಯಿಸಿದ. ಬೆಳಗಾಯಿತೇಳಿರೈ ಇಳೆಯೊಳಭಿನವ ಮುನಿಯೇ. ಮೊತ್ತವಾದ ಜ್ಞಾನ ಕತ್ತಲೆಯನೊತ್ತಲು ಉನ್ಮತ್ತ ದುರ್ವಾದಿ ನಕ್ಷತ್ರದೆಡೆಗೆ ಮತ್ತ ಭವಚಂದ್ರ ಸರಿದತ್ತ ವೈಷ್ಣವರೆಂಬ ಉತ್ತಮದ ದ್ವಿಜರಿಂದು ಸುತ್ತುಗಟ್ಟಿ ಭಜಿಸುತ್ತಿರೇ. ಬೆಳಗಾಯಿತೇಳಿರೈ ಇಳೆಯೊಳಭಿನವ ಮುನಿಯೇ. ನೆರೆ ಭಾವ ಭಕುತಿ ರಥ ಚಕ್ರ ನೆರೆಯ ದುರತಾಂಧ ಮಂಜು ಮುಸುಕುದೆರೆಯೇ. ನೆರೆಯ ಭಾಸ್ಕರರರ್ಘ ಬೆರೆಯ ಸಂಚಿತ ಮೊದಲು ದುರುಳರ ಕುಮುದು ಸೊಕ್ಕು ಮುರಿಧ್ವಂಸ ಮೆರೆಯೇ. ಬೆಳಗಾಯಿತೇಳಿರೈ ಇಳೆಯೊಳಭಿನವ ಮುನಿಯೇ. ಸಾಲ ಷಟ್ಶಾಸ್ತ್ರಾದಿ ಏಳಿಗೆಗೆ ವಿದ್ವಜ್ಜನಾಳಿ ಝೇಂಕರಿಸುತ್ತಲಿ ಮೇಲೆ ನಲಿಯೇ. ಮೂಲ ರಘುಪತಿಯ ದೇವಾಲಯದ ವಾದ್ಯಗಳು ಒಲಿಪ ನಿಜ ವೇದ ಘೋಷ ಕೇಳಿ ಬರುತ್ತಿದೆ ಜನಕ್ಕೆ. ಬೆಳಗಾಯಿತೇಳಿರೈ ಇಳೆಯೊಳಭಿನವ ಮುನಿಯೇ. ಘನ ಪುಣ್ಯ ಪೂರ್ವಾದ್ರಿ ಕೋಸೆ ಗರುಣಾಂಬುರಾದಿ ವಿನುತ ಜ್ಞಾನದ ಕಿರಣವನೆ ಪಸರಿಸಿ ಜನದ ವಿದ್ಯದ ನಿದ್ರೆಯನು ಜಾರಿಸಿ ಹೋದ ಮಹಿಪತಿ ನಂದನನು ಭವದಿ ಕೀರ್ತಿ ಪಾಡಿದನು. ಬೆಳಗಾಯಿತೇಳಿರೈ ಇಳೆಯೊಳಭಿನವ ಮುನಿಯ ತಿಲಕ ಕರ ಪುಷ್ಕರದ ನೆಲೆಯಲೊಗೆದು ಬಲಿದ ವೈರಾಗ್ಯ ಬೆಳೆಯ ಸುಖ ತಂಗಾಳಿ ತಳೆಯ ಸತ್ಯ ಪೂರ್ಣರೆಂಬ ಹೊಳೆವರವಿಯು ಉದಯಿಸಿದ. ಬೆಳಗಾಯಿತೇಳಿರೈ ಇಳೆಯೊಳಭಿನವ ಮುನಿಯೇ. ಬೆಳಗಾಯಿತೇಳಿರೈ ಇಳೆಯೊಳಭಿನವ ಮುನಿಯೇ. ಬೆಳಗಾಯಿತೇಳಿರೈ ಇಳೆಯೊಳಭಿನವ ಮುನಿಯೇ.